ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸ್ವಾಗತ. ಇಂದಿನ ವಿಷಯ ಈಶಾನ್ಯ ದೋಷಗಳು. ನಿನ್ನೆಯ ಮುಂದುವರಿದ ಭಾಗ. ಇಲ್ಲಿ ಉತ್ತರಕ್ಕೆ ರಸ್ತೆ ಇದೆ. ಉತ್ತರ ದಕ್ಷಿಣ ಉದ್ದವಾಗಿರುವಂಥ ನಿವೇಶನದಲ್ಲಿ ಮನೆಯನ್ನು ನಿರ್ಮಿಸಿಕೊಂಡಿದ್ದಾರೆ. ಕೆಲವೊಬ್ಬರು ಈಶಾನ್ಯಕ್ಕೆ ಬಾಗಿಲು ಇರಬೇಕು ಎನ್ನುವ ಕಾರಣಕ್ಕೆ ಈ ರೀತಿಯಾಗಿ ಕ್ರಾಸ್ ಆಗಿ ಬಾಗಿಲನ್ನು ಇಟ್ಟುಕೊಂಡಿರುತ್ತಾರೆ. ಆ ರೀತಿ ಯಾವುದೇ ಕಾರಣಕ್ಕೂ ಸಹಿತ ಕ್ರಾಸ್ ಆಗಿ ಇರುವಂತೆ ಮನೆಯ ಬಾಗಿಲನ್ನು ಇಟ್ಟುಕೊಳ್ಳಬಾರದು. ಇದು ತಮಗೆ ಸಾಕಷ್ಟು ತೊಂದರೆಯನ್ನು ಕೊಡುತ್ತದೆ. ಇಲ್ಲಿ ಮುಖ್ಯ ದಿಕ್ಕು, ಉಪದಿಕ್ಕು ಎಂದು ಎರಡು ಭಾಗ ಇದೆ. ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ ಇದು ಮುಖ್ಯ ದಿಕ್ಕುಗಳು. ಆಗ್ನೇಯ, ಈಶಾನ್ಯ, ವಾಯವ್ಯ, ನೈಋತ್ಯ ಇದು ಉಪದಿಕ್ಕುಗಳು. ಈ ಉಪದಿಕ್ಕುಗಳು ಎರಡು ದಿಕ್ಕನ್ನು ಸೇರಿ ಒಂದು ಉಪದಿಕ್ಕಾಗಿದೆ. ಈಗ ನಾರ್ತ್ ಈಸ್ಟ್ ಅಂತ ಹೇಳ್ತೀವಿ. ನಾರ್ತ್ ಈಸ್ಟ್ ಅಂದರೆ ನಾವು ನಾರ್ತಿನ ಸ್ವಲ್ಪ ಭಾಗ, ಈಸ್ಟಿನ ಸ್ವಲ್ಪ ಭಾಗ ಸೇರಿ ನಾರ್ತ್ ಈಸ್ಟ್, ಸೌತಿನ ಸ್ವಲ್ಪ ಭಾಗ, ಈಸ್ಟಿನ ಸ್ವಲ್ಪ ಭಾಗ ಸೇರಿ ಸೌತ್ ಈಸ್ಟ್, ಸೌತಿನ ಸ್ವಲ್ಪ ಭಾಗ, ವೆಸ್ಟಿನ ಸ್ವಲ್ಪ ಭಾಗ ಸೇರಿ ಸೌತ್ ವೆಸ್ಟ್, ಹಾಗೆಯೇ ನಾರ್ತ್ ವೆಸ್ಟ್ ಕೂಡ. ಹೀಗೆ ಎರಡು ದಿಕ್ಕುಗಳನ್ನು ಸೇರಿ ಒಂದು ದಿಕ್ಕು ಆಗಿರುವುದರಿಂದ ನೀವು ಈ ರೀತಿ ನೇರವಾಗಿ ಈಶಾನ್ಯಕ್ಕೆ ಬಾಗಿಲನ್ನು ಕೊಟ್ಟಾಗ ಅಲ್ಲಿ ಬರುವಂತಹ ಅಯಸ್ಕಾಂತೀಯ ಶಕ್ತಿಗಳಲ್ಲಿ ಸಾಕಷ್ಟು ರೀತಿಯ ವ್ಯತ್ಯಾಸವಾಗಿರುತ್ತದೆ. ತಾವು ಸರಿಯಾದ ಪ್ರತಿಫಲವನ್ನು ಯಾವುದೇ ಕಾರಣಕ್ಕೂ ಅಲ್ಲಿ ಅನುಭವಿಸಲಾಗದು. ಹಾಗಾಗಿ ಈ ರೀತಿ ಯಾವುದೇ ಕಾರಣಕ್ಕೂ ಮುಂಬಾಗಿಲನ್ನು ಇಟ್ಟುಕೊಳ್ಳಬೇಡಿ. ಇನ್ನು ಸಾಕಷ್ಟು ಮನೆಗಳಲ್ಲಿ ಈಶಾನ್ಯಕ್ಕೆ ದೇವರ ಮನೆ ಇರಬೇಕು ಎನ್ನುವ ಕಾರಣಕ್ಕಾಗಿ ಈಶಾನ್ಯಕ್ಕೆ ದೇವರ ಮನೆಯನ್ನು ಮಾಡಿಕೊಂಡು ಬಿಡುತ್ತಾರೆ. ಅಂದರೆ ಈ ಭಾಗದಲ್ಲಿ ಇದು ಹಾಲ್ ಅಂತ ಹೇಳಿದರೆ ಇದು ಡೈನಿಂಗ್ ಆಗುತ್ತೆ. ಈ ಡೈನಿಂಗ್ನಲ್ಲಿ ಈ ಭಾಗದಲ್ಲಿ ಪೂಜಾ ಮಾಡಿಕೊಂಡಿರುತ್ತಾರೆ. ಇದು ಸಹಿತ ಈಶಾನ್ಯ ಬ್ಲಾಕ್ ಆದಂತಹ ವಿಷಯವೇ. ಈಶಾನ್ಯ ಬ್ಲಾಕ್ ಆಗುವುದರಿಂದ ಹಣಕಾಸಿನ ತೊಂದರೆ, ಆರೋಗ್ಯದ ತೊಂದರೆ ತಪ್ಪುವುದೇ ಇಲ್ಲ. ಎಷ್ಟು ವರ್ಷ ತಾವು ಆ ಮನೆಯಲ್ಲಿದ್ದರೂ ಸಹಿತ ಅಭಿವೃದ್ಧಿಯನ್ನು ಕಾಣುವುದಿಲ್ಲ. ಮೊದಲನೇ ವಿಷಯವನ್ನು ತಾವು ಅರ್ಥ ಮಾಡಿಕೊಳ್ಳಬೇಕಾದದ್ದು ಏನು ಎಂದರೆ, ಈಶಾನ್ಯಕ್ಕೆ ದೇವರ ಮನೆ ಇರಲಿ ಎಂದರೆ ಅರ್ಥ ಈಶಾನ್ಯವನ್ನು ನೋಡುತ್ತಿರಲಿ ಎಂದು ಅರ್ಥ. ತಲೆನೋವು ಬಂದಾಗ ತಲೆಗೆ ಇಂಜೆಕ್ಷನ್ ಮಾಡುವುದಿಲ್ಲ.
ಹಾಗೆಯೇ ಈಶಾನ್ಯಕ್ಕೆ ಎಂದ ಮಾತ್ರಕ್ಕೆ ಪೂರ್ತಿ ಈಶಾನ್ಯಕ್ಕೆ ಹೋಗಿ ದೇವರ ಮನೆಯನ್ನು ಇರಿಸಿಕೊಳ್ಳಬಾರದು. ಈಶಾನ್ಯವನ್ನು ನೋಡುವಂತೆ ವ್ಯವಸ್ಥೆ ಮಾಡಿಕೊಳ್ಳಬೇಕು. ಆ ದೋಷವೂ ಸಹಿತ ತಮಗೆ ಸಾಕಷ್ಟು ಹಣಕಾಸಿನ ತೊಂದರೆಯನ್ನು ಕೊಡುತ್ತದೆ. ಅದರೊಂದಿಗೆ ಸಾಕಷ್ಟು ಜನರು ಹೇಳುವಂತೆ ಪ್ರತಿಯೊಂದು ರೂಮಿಗೂ ಈಶಾನ್ಯ, ಪ್ರತಿಯೊಂದು ರೂಮಿಗೂ ಆಗ್ನೇಯ, ಪ್ರತಿಯೊಂದು ರೂಮಿಗೂ ವಾಯವ್ಯ, ಇದೆಲ್ಲ ಕಲ್ಪನೆಗಳು ಬೇಡ. ಒಟ್ಟು ಇರುವುದೇ 4 ಮುಖ್ಯ ದಿಕ್ಕು, 4 ಉಪದಿಕ್ಕುಗಳು. ಉದಾಹರಣೆಗೆ ತಮ್ಮ ನಿವೇಶನ 30-40 ಅಳತೆಯ ನಿವೇಶನವಾಗಿದ್ದರೆ ಅದನ್ನು ಸರಿಯಾಗಿ 4 ಭಾಗ ಮಾಡಿದವಾಗ 15 ಬೈ 20, 15 ಬೈ 20 ಈ ರೀತಿಯಲ್ಲಿ 4 ಭಾಗಗಳಾಗುತ್ತವೆ. ಒಂದು ಈಶಾನ್ಯ, ಒಂದು ವಾಯವ್ಯ, ಒಂದು ಆಗ್ನೇಯ, ಒಂದು ನೈಋತ್ಯ. ಆ 15 ಬೈ 20 ಆ ಜಾಗೆಯಲ್ಲಿ ನೈಋತ್ಯ ಎನ್ನುವ ಭಾಗದಲ್ಲಿ ತಾವು ಬೆಡ್ರೂಮನ್ನು ಮಾಡಿಕೊಂಡರೆ ಅದು ಪೂರ್ತಿ ನೈಋತ್ಯವೇ. ಆ ಮೂಲೆ ಅಂತಹ ಮಲಗುವ ಕೋಣೆಯಲ್ಲಿ ಮತ್ತೆ ಅದರ ನೈಋತ್ಯಕ್ಕೆ ಹೋಗಿ ನಿಮ್ಮ ಅಲ್ಮೇರ ಇಡುವಂತಹ ವಿಷಯಗಳನ್ನು ಮಾಡಿಕೊಳ್ಳಬೇಡಿ. ಆ ಮನೆಯಲ್ಲಿ ಆ ಮಲಗುವ ಕೋಣೆಯಲ್ಲಿ ನೀವು ಯಾವ ಭಾಗದಲ್ಲೇ ಇಟ್ಟರೂ ಸಹಿತ ಅದು ನೈಋತ್ಯಕ್ಕೆ ಇಟ್ಟಿರುವಂತಹ ಅಲ್ಮೇರಾನೇ ಆಗಿರುತ್ತದೆ. ಅದರಲ್ಲಿ ಮತ್ತೆ ಬೇರೆ ಬೇರೆ ರೀತಿಯ ಅವಕಾಶಗಳಿದೆ. ಅದನ್ನು ಮುಂದಿನ ಸಂಚಿಕೆಗಳಲ್ಲಿ ಚಿಂತಿಸೋಣ. ಈಗ ಹೇಳುವ ವಿಷಯ ಏನೆಂದರೆ, ಒಟ್ಟು ಒಂದು ಮನೆಗೆ 4 ಮುಖ್ಯ ದಿಕ್ಕು, 4 ಉಪದಿಕ್ಕು. ಈಶಾನ್ಯ ಭಾಗದಲ್ಲಿ ದೋಷ ಮಾಡಿಕೊಳ್ಳುವುದು ಎಂದರೆ ಇದೇ ರೀತಿ ಈಶಾನ್ಯ ಭಾಗಕ್ಕೆ ದೇವರ ಮನೆ ಇಟ್ಟುಕೊಳ್ಳುವುದು. ಈ ರೀತಿ ಪೂರ್ತಿ ಈಶಾನ್ಯವನ್ನೇ ನೋಡಲಿ ಎಂದು ನಿಮಗೆ ಕ್ರಾಸ್ ಆಗಿ ಮುಖ್ಯ ದ್ವಾರವನ್ನು ಇಟ್ಟುಕೊಳ್ಳುವುದು, ಇದೆಲ್ಲದೂ ಸಹಿತ ತಪ್ಪು. ಸರಿಯಾದ ಸಲಹೆಗಾಗಿ ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಷಯವನ್ನು ನೋಡಿ ಅರ್ಥ ಮಾಡಿಕೊಳ್ಳಿ, ಅರಿತುಕೊಳ್ಳಿ. ಸುಗಮಯ ಜೀವನ ತಮ್ಮದಾಗಲಿ. ನಮಸ್ಕಾರ.